ಇಂದಿನ ವಿಡಿಯೋದಲ್ಲಿ ನಾವು packaging ಬಗ್ಗೆ, ಪ್ಯಾಕೇಜಿಂಗ್ನ ಬೇರೆ ಬೇರೆ ವಿಧಗಳ ಬಗ್ಗೆ, ಪ್ಯಾಕೇಜಿಂಗ್ನ ಅಂಶಗಳ ಬಗ್ಗೆ ಹಾಗೂ ಆಹಾರವಲ್ಲದ ವಸ್ತುಗಳ ಡೆಲಿವರಿ ಪ್ಯಾಕೇಜಿಂಗ್ನಲ್ಲಿ ವ್ಯಾಪಾರಿಗಳು ಅನುಸರಿಸಬೇಕಾದ ಉತ್ತಮ ಅಭ್ಯಾಸಗಳ ಬಗ್ಗೆ ತಿಳಿದುಕೊಂಡ್ವಿ. ಈ ವಿಡಿಯೋದಲ್ಲಿ ನಾವು ತಿಳಿಯೋಕೆ ಹೊರಟಿರೋದು ಒಳಗಿನ packaging. ಈ ಒಳಗಿನ packaging ಬೇರೆ ಬೇರೆ ವಿಧಗಳು, ಕೆಲವು ಸಾಮಾನ್ಯ ಮಾರ್ಗಸೂಚಿಗಳು ಹಾಗೂ ಆಹಾರ ಮತ್ತು ಪಾನೀಯ ಕೆಟಗರಿಗೆ ಸಂಬಂಧಿಸಿದ ಪ್ಯಾಕಿಂಗ್ ಮಾರ್ಗಸೂಚಿಗಳ ಬಗ್ಗೆ. ಹೊರಗಿನ packaging ಬಾಕ್ಸ್ಗಳಲ್ಲಿ ಉತ್ಪನ್ನಗಳ ಸಾಗಾಣಿಕೆ ಮಾಡುವಾಗ ಉತ್ಪನ್ನಗಳ ಅತ್ತಿತ್ತ ಅಲುಗಾಡಿ ಹಾನಿ ಒಳಗಾಗೋದನ್ನ ತಪ್ಪಿಸೋಕೆ ಮಾರಾಟಗಾರರು ಸುಮಾರು ಸಲ ಒಳಗಿನ ಫಿಲ್ಲರ್ ಅಥವಾ ಪ್ಯಾಕಿಂಗ್ ವಸ್ತುಗಳನ್ನು ಬಳಸಬೇಕಾಗ್ತದೆ. ಒಳಗಿನ ಫಿಲ್ಲರ್ಗಳು ಪ್ಯಾಕೆಟ್ಗೆ ಹೆಚ್ಚಿನ ಕುಷನ್ ಮತ್ತು ಸ್ಥಿರತೆ ಒದಗಿಸುತ್ತದೆ. ಇದರಲ್ಲಿ ಎಲ್ಲದಕ್ಕೂ ಸರಿ ಹೊಂದುವ ಒಂದೇ ಸೂಚನೆ ಕೊಡಲು ಸಾಧ್ಯವಿಲ್ಲ. ಮಾರಾಟಗಾರರಿಗೆ ಸಿಗುವ ಒಳಗಿನ packaging ವಸ್ತುಗಳಲ್ಲಿ ಹಲವಾರು ವಿಧಗಳಿವೆ. ಈ ಚಾರ್ಟ್ನಲ್ಲಿ ಒಳಗಡೆ ಬಳಸಬಹುದಾದ ಫಿಲ್ಲಿಂಗ್ ಮೆಟೀರಿಯಲ್ ಬಗ್ಗೆ ಒಂದು ಸಾಮಾನ್ಯ ಮಾರ್ಗಸೂಚಿ ನೀಡಲಾಗಿದೆ. ಇಲ್ಲಿನ ಪ್ರತಿಯೊಂದು ವಸ್ತುವು ತನ್ನದೇ ಆದ ವಿಶಿಷ್ಟ ಪ್ರಯೋಜನ ಒದಗಿಸುತ್ತದೆ. ಬಬಲ್ ರ್ಯಾಪ್ ಯಾವುದೇ ಆಕಾರ, ನಾಜೂಕಾದ ವಸ್ತುಗಳನ್ನು ಕಾಪಾಡಲು ನೆರವಾಗ್ತದೆ. ಥರ್ಮಾಕೋಲ್ ಹಗುರವಾಗಿದ್ದು packaging ತೂಕವನ್ನು ಅಷ್ಟಾಗಿ ಹೆಚ್ಚಿಸುವುದಿಲ್ಲ. ಇದು ನಾಜೂಕು ವಸ್ತುಗಳ ಫ್ಲಾಟ್ ಸರ್ಫೇಸ್ನ ರಕ್ಷಣೆಗೆ ಸೂಕ್ತವಾಗಿದೆ. ಕಾರ್ಡ್ಬೋರ್ಡ್ ಪೀಸ್ಗಳು ಹಲವಾರು ನಾಜೂಕಾದ ಅಥವಾ ಸಣ್ಣ ವಸ್ತುಗಳನ್ನು ಪ್ರತ್ಯೇಕಿಸಲು ಬಳಸಲಾಗುತ್ತದೆ. ಕ್ರಾಫ್ಟ್ ಪೇಪರ್ ಅತ್ಯಂತ ಬಹುಮುಖಿ ಹಾಗೂ ಎಲ್ಲೆಡೆ ಹೊಂದಿಕೊಳ್ಳುವ ವಸ್ತು. ಇದನ್ನು ಬೇಕಾದ ಆಕಾರಕ್ಕೆ ಸುಲಭವಾಗಿ ಹರಿದು ಮಡಚಿ packaging ಒಳಗಡೆ ತುಂಬಲು ಬಳಸಬಹುದು. ಫೋಮ್ ಥರ್ಮಾಕೋಲ್ ಬಾಲ್ಗಳು ಫ್ಲೆಕ್ಸಿಬಲ್ ಆಗಿದ್ದವು. ಇವು ಬೇರೆ ಬೇರೆ ಉತ್ಪನ್ನ ಗಾತ್ರಗಳಿಗೆ ಚೆನ್ನಾಗಿ ಹೊಂದಿಕೊಳ್ಳುತ್ತವೆ. ಏರ್ ಫಿಲ್ಲೋಗಳು packaging ತೂಕವನ್ನು ಅಷ್ಟಾಗಿ ಹೆಚ್ಚಿಸದೆ ಹೆಚ್ಚುವರಿ ಸಾಗಣೆ ಖರ್ಚು ಉಳಿಸುತ್ತದೆ. ನಿಮ್ಮ ಉದ್ದೇಶ ಬಾಕ್ಸಲ್ಲಿರುವ ಖಾಲಿ ಜಾಗ ತುಂಬುವುದಾದರೆ craft paper, thermocol ball, foam ಇದಕ್ಕೆ ಚೆನ್ನಾಗಿ ಸರಿಹೊಂದುತ್ತವೆ. ಒಂದು ವೇಳೆ ಪ್ಯಾಕೇಜ್ನಲ್ಲಿರುವ ವಸ್ತುವನ್ನು ಬೇರ್ಪಡಿಸುವುದು ನಿಮ್ಮ ಉದ್ದೇಶವಾದರೆ ಬಬಲ್ ರ್ಯಾಪ್ ಅಥವಾ ಕಾರ್ಡ್ಬೋರ್ಡ್ ಪೀಸ್ಗಳು ಸೂಕ್ತವಾಗಿವೆ. ನಿಮ್ಮ ಉದ್ದೇಶ ಕುಷನ್ ಒದಗಿಸುವುದು ಮಾತ್ರವಾದರೆ ಕಾರ್ಡ್ಬೋರ್ಡ್ ಪೀಸ್ಗಳು ಹಾಗೂ ಕ್ರಾಫ್ಟ್ ಪೇಪರ್ ಹೊರತುಪಡಿಸಿ ಮಿಕ್ಕೆಲ್ಲ ವಸ್ತುಗಳನ್ನು ಬಳಸಬಹುದು. ಬೇರೆ ಬೇರೆ ಬಗೆಯ ವಸ್ತುಗಳನ್ನು ಸಾಗಿಸುವಾಗ ಪಾಲಿಸಬೇಕಾದ ಇನ್ನೊಂದಷ್ಟು ಮಾರ್ಗಸೂಚಿಗಳು ಇವೆ. ಚೂಪಾದ ವಸ್ತುಗಳನ್ನು ಹಲವಾರು ಬಬಲ್ ರ್ಯಾಪ್ ಪದರಗಳಿಂದ ಸುತ್ತುವುದು ಒಳ್ಳೆಯದು. ದ್ರವ ಪದಾರ್ಥಗಳಿಗೆ ಮುಚ್ಚಳ ಬಿಗಿಯಾಗಿರಬೇಕು ಹಾಗೂ ಪ್ಲಾಸ್ಟಿಕ್ ಹಾಳೆ ಹಾಗೂ ಟೇಪ್ನಿಂದ ಸೀಲ್ ಮಾಡಿರಬೇಕು. ನಾಜೂಕಾದ ವಸ್ತುಗಳಿಗೆ ಹಲವಾರು ಬಬಲ್ ರ್ಯಾಪ್ ಪದರಗಳಿಂದ ಸುತ್ತಿ ಗಟ್ಟಿ ಇರುವ ಹೊರಗಿನ ಪ್ಯಾಕೇಜ್ ಬಳಸಿ ಪ್ಯಾಕೇಜಿನ ಮೇಲ್ಭಾಗವನ್ನು ಗುರುತಿಸಿ ಹಾಗೂ ನಾಜೂಕಾದ ವಸ್ತು ಎಂದು ಸ್ಟಿಕ್ಕರ್ ಅಂಟಿಸಿ.
ಆಹಾರ ಉತ್ಪನ್ನಗಳಿಗೆ ತಮ್ಮದೇ ಆದ ಪ್ಯಾಕೇಜಿಂಗ್ ಮಾರ್ಗಸೂಚಿಗಳಿವೆ. ಆಹಾರ ಮತ್ತು ಪಾನೀಯ ಕೆಟಗರಿಗಳಲ್ಲಿರುವ ಕೆಲವು ಹೆಚ್ಚುವರಿ ಅಂಶಗಳಿಂದಾಗಿ ಪ್ಯಾಕೇಜಿಂಗ್ ದೃಷ್ಟಿಯಿಂದ ಅವು ವಿಶಿಷ್ಟವಾಗಿವೆ. ಆಹಾರ ಮತ್ತು ಪಾನೀಯ ಕೆಟಗರಿಯ ಹಲವಾರು ಪ್ಯಾಕೇಜ್ಗಳು ತಯಾರಿಕೆಗೆ ಸಿದ್ಧವಾಗಿದ್ದು ಅವುಗಳನ್ನು ರೆಸ್ಟೋರೆಂಟ್ನಲ್ಲೇ ಪ್ಯಾಕೇಜ್ ಮಾಡಲಾಗ್ತದೆ, ಮೆಷಿನ್ನಿಂದ ಅಲ್ಲ. ಇಲ್ಲಿ ಆಹಾರ ಪದಾರ್ಥಗಳು ಚೆಲ್ಲುವುದನ್ನು ತಪ್ಪಿಸಲು ಎಲ್ಲ ಮುಚ್ಚಳಗಳನ್ನು ಟೇಪ್ನಿಂದ ಸೀಲ್ ಮಾಡುವುದು ಬಹಳ ಮುಖ್ಯ. ಆಹಾರಗಳ ವಿಷಯದಲ್ಲಿ ಬಿಸಿ ಅಥವಾ ತಂಪು ಕೂಡ ಬಹಳ ಮುಖ್ಯ. ಹಾಗಾಗಿ ಪ್ಯಾಕೇಜ್ನಲ್ಲಿ ಆ ಉತ್ಪನ್ನ ಕಾಪಾಡುವ ಜೊತೆಗೆ ಅದರ ಸೂಕ್ತ ತಾಪಮಾನ ಕಾಪಾಡುವುದು ಸಹ ಅಷ್ಟೇ ಮುಖ್ಯ. ಇಲ್ಲಿ ಉಷ್ಣ ನಿರೋಧಕಗಳು ಹಾಗೂ ಐಸ್ ಪ್ಯಾಕ್ಗಳನ್ನು ಬಳಸಬಹುದು. ಜೊತೆಗೆ ಬಿಸಿ ಮತ್ತು ತಂಪಾದ ವಸ್ತುಗಳನ್ನು ಬೇರ್ಪಡಿಸುವ ಕಡೆಗೂ ವ್ಯಾಪಾರಿಗಳು ಗಮನ ಹರಿಸಬೇಕು. ರವಾನೆ ಮಾಡಿದ ಉತ್ಪನ್ನವನ್ನು ಸೇವನೆ ಮಾಡಲಾಗ್ತದೆ. ಹಾಗಾಗಿ ಪ್ಯಾಕೇಜಿಂಗ್ ವಸ್ತುಗಳು ತಿನ್ನುವ ಉತ್ಪನ್ನಗಳಿಗೆ ಸೂಕ್ತವಾಗಿರಬೇಕು. ಜೊತೆಗೆ ನಿಮ್ಮ packaging F S S A I ಹಾಗೂ ಇತರೆ ಕಾನೂನು ಮಾರ್ಗಸೂಚಿಗಳಿಗೆ ಒಳಪಟ್ಟಿದೆ ಎಂಬುದನ್ನು ಖಚಿತಪಡಿಸಿಕೊಳ್ಳಿ. ಅಷ್ಟೇ. ಇದರೊಂದಿಗೆ ನಾವು ಒಳಗಿನ ಪ್ಯಾಕೇಜಿಂಗ್ ವಸ್ತುಗಳು ಹಾಗೂ ಪ್ರತಿ ವಸ್ತುವನ್ನ ಬಳಸುವ ಸೂಕ್ತ ಸಂದರ್ಭ ಕುರಿತ ಈ ವಿಡಿಯೋದ ಕೊನೆ ಭಾಗಕ್ಕೆ ಬಂದಿದ್ದೇವೆ. ಇವತ್ತು ನಾವು ಒಳಗಡೆ ತುಂಬುವ ಬೇರೆ ಬೇರೆ ವಸ್ತುಗಳು, ಕೆಲವು ನಿರ್ದಿಷ್ಟ ವಸ್ತುಗಳಿಗೆ ಪ್ಯಾಕೇಜಿಂಗ್ ಮಾರ್ಗಸೂಚಿ ಹಾಗೂ ಆಹಾರ ಮತ್ತು ಪಾನೀಯಗಳ ಪ್ಯಾಕೇಜಿಂಗ್ ಮಾರ್ಗಸೂಚಿ ಬಗ್ಗೆ ತಿಳಿದುಕೊಂಡ್ವಿ. ಡೆಲಿವರಿ ಸಮಯದ ಹಾನಿಯನ್ನ ತಗ್ಗಿಸಲು ವ್ಯಾಪಾರಿಗಳು ಪ್ಯಾಕೇಜಿಂಗ್ ಸಂಬಂಧಿತ ಹಾನಿಗಳನ್ನ ಪತ್ತೆ ಹಚ್ಚುವುದು, ಟ್ರ್ಯಾಕ್ ಮಾಡುವುದು ಹಾಗೂ ಬಗೆಹರಿಸುವುದು ಬಹಳ ಮುಖ್ಯ. ಈ ವಿಷಯದ ಬಗ್ಗೆ ಇನ್ನಷ್ಟು ತಿಳಿಯಲು ಇದರ ಕುರಿತ ಮುಂದಿನ ವಿಡಿಯೋವನ್ನು ನೋಡಿ.